ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನ ಗುರುವಾರ ಯಾವ ಪಂಚಾಂಗದಲ್ಲಿ ಏನಿದೆ, ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿದೆ, ಮುಖ್ಯವಾಗಿ ನೀವು ಮಲಗ್ತಕ್ಕಂಥ ದಿಕ್ಕು ನಿಮ್ಮ ಆಡಳಿತದ ಅಂದರೆ ಆ ದಿನದ ಘಟನೆಗಳನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಭಾಳ ಮುಖ್ಯವಾಗಿ ನಾವು ಯಾವ ಕಡೆ ತಲೆ ಹಾಕಿ ಮಲಗಿದ್ರೆ ನಮಗೆ ಶುಭ, ಯಾವ ಕಡೆ ತಲೆ ಹಾಕಿ ಮಲಗಿದ್ರೆ ಅಶುಭ, ಹಾಗೆ ಲೇಸಿನೆಸ್ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವೆರಡು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಯಾವ ಕಡೆ ತಲೆ ಹಾಕಬೇಕು, ಹಾಗೆ ವ್ಯಾಪಾರಸ್ಥರು ಯಾವ ಕಡೆ ತಲೆ ಹಾಕಬೇಕಾಗ್ತದೆ, ಅಭಿವೃದ್ಧಿಗೋಸ್ಕರ ಯಾವ ಎರಡು ಮುಖ್ಯ ಸ್ಥಾನಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕೊನೆಯ ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಮೊದಲು ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಇವತ್ತಿನ ಗುರುವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು 12:20ವರೆಗೂ, ತದನಂತರ ತೃತೀಯ ತಿಥಿ ಪ್ರಾರಂಭ. ಹಾಗೆ ಶುಕ್ಲ ಪಕ್ಷ ಶುಭಯೋಗ ಇರ್ತಕ್ಕಂಥದ್ದು ಕೌಳವ ಹಾಗೆ ತೈತುಲಕರಣ. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1:52 3:24ವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ 6:11 7:44ವರೆಗೂ. ಗುಳಿಕ ಕಾಲ ಬೆಳಗ್ಗೆ 9:16 10:48 ಬೆಳಗ್ಗೆವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 10:13 11:03ವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ 3:15 4:06 ಉತ್ತ ಸಮಯವಲ್ಲ. ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲೇ ಇವತ್ತಿನ ದಿನ ಸ್ಥಿತವಾಗಿರ್ತಕ್ಕಂಥದ್ದು. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಇವತ್ತಿನ ದಿನ ಮೊದಲು ಮೇಷರಾಶಿಯ ಒಂದು ವಿಚಾರ ತಗೊಂಡಾಗ ತಮ್ಮ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ತೋರಿಸ್ತದೆ. ಹಾಗೆ ಜಮೀನಿನ ವಿಚಾರಕ್ಕೋಸ್ಕರ ನೀವು ಈ ದಿನ ಸಾಲ ಸೌಲಭ್ಯವನ್ನು ಪಡಿತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಜಮೀನಿನ ವಿಚಾರವಾಗಿ ಸಣ್ಣ ಪುಟ್ಟ ಈ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ.
ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸೇಲ್ಸ್ ಮಾರ್ಕೆಟಿಂಗಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಪ್ರಯಾಣ, ಈ ಗಾಡಿ ಮತ್ತು ಒಂದು ಕ್ಯಾಬು ಆ ಥರ ಓಡಿಸ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದಿರಲ್ಲ. ಆಸೆ ತುಂಬ ಜಾಸ್ತಿ ಇರ್ತದೆ, ನಾನು ಎಕ್ಸಲೆಂಟ್ ಇವತ್ತು ದುಡಿಮೆ ಮಾಡಬೇಕು, ಎಕ್ಸಲೆಂಟ್ ಬಾಡಿಗೆ ಮಾಡ್ಕೋಬೇಕು ಅಂತ. ಬಟ್ ಪರವಾಗಿಲ್ಲ, ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ಈ ದಿನ ತೋರಿಸ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸ್ವಲ್ಪ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ತುಂಬ ಎಕ್ಸ್ಪೆಕ್ಟೇಷನ್ ಬೇಡ ಈ ದಿನ, ಅಷ್ಟು ಉತ್ತಮ ಇಲ್ಲ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆಸ್ತಿಯ ವಿಚಾರದಲ್ಲಿ ಲಾಭ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ತಾಯಿಯ ವಿಚಾರದಲ್ಲಿ ಏನಾದರೂ ಆ ಒಂದು ಸಣ್ಣ ಆಸ್ತಿ ಬರಬೇಕಾಗಿತ್ತು, ಆ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಸಹ ತೋರಿಸ್ತಾ ಇದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದರೋ ತಮ್ಮ ತಾಯಿಯ ಬಗ್ಗೆ ಗೌರವದಿಂದ ನಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ನಿಮ್ಮ ಪ್ರಯತ್ನದ ಮೇರೆಗೆ ಅಂತ ನೋಡಿದ್ವಿ. ಮನಸ್ಸು ಕೆಲವು ಸದೃಢವಾಗಿರ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಮಟ್ಟಿಗೆ ಅಹಂ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಮನೆಯಿಂದ ಈ ದಿನ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರು ಕಟಕ ರಾಶಿಯಲ್ಲಿದ್ದಿರೋ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಅನ್ನೆಸೆಸರಿ ಆಗಿರ್ತಕ್ಕಂಥ ಪ್ರಯಾಣಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ತೋರಿಸ್ತದೆ. ಆದರೂ ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತದೆ. ಶಿವನ ಪ್ರಾರ್ಥನೆಯನ್ನ ಮಾಡೋದ್ರಿಂದ ಖಂಡಿತ ಶುಭ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ನೋಡೋಣ. ಸಿಂಹರಾಶಿಯವರಿಗೆ ಸ್ವಲ್ಪ ಫ್ಯಾಮಿಲಿಯ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ಳಿ. ಆದರೆ ಶುಭ ಇದೆ, ಖಂಡಿತ ಶುಭ ಇರ್ತಕ್ಕಂಥ ಕಾಲ. ವ್ಯವಹಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಸುಮ್ಮನೆ ಅನ್ನೆಸೆಸರಿ ಆದಂಥ ಮಾತುಗಳಿಂದ ಸಮಸ್ಯೆ ಮಾಡ್ಕೊಳ್ತೀರ. ಯಾರ್ಯಾರು ಈ ಸಿಂಹರಾಶಿಯಲ್ಲಿದ್ದೀರೋ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಸಮಾಧಾನವಾಗಿರಿ. ಸಾಧ್ಯವಾದಷ್ಟು ಈ ದಿನ ನೀರನ್ನು ಜಾಸ್ತಿ ಸೇವನೆ ಮಾಡಿ. ನಿಮ್ಮ ವಿಶೇಷವಾಗಿ ಬೆಳ್ಳಿ ಲೋಟ ಇತ್ತು ನಿಮ್ಮ ಮನೆಗೆ ಇದ್ದರೆ ಅದರ ಮುಖೇನ ನೀರನ್ನು ಸೇವನೆ ಮಾಡಿ, ಖಂಡಿತ ಒಂದಷ್ಟು ಬದಲಾವಣೆಗಳು ಕಾಣಿಸುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಒಂದರ ಭಾವದಲ್ಲಿದ್ದಾನೆ. ನೀವು ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಕಡಿವಾಣ ಹಾಕಿ ವ್ಯಾಪಾರ ಅಭಿವೃದ್ಧಿ ಇವೆಲ್ಲ ವಿಚಾರಗಳನ್ನು ಸರಿಯಾದಂಥ ಸನ್ಮಾರ್ಗವಾಗಿ ನೀವು ನೋಡಿಕೊಂಡ್ರೆ ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಹೆಚ್ಚಿನ ಫಲ ಜಾಸ್ತಿ ಆಗ್ತದೆ. ನಿಮ್ಮ ಕೈಯಿಂದ ಮಾಡಿರ್ತಕ್ಕಂಥ ಯಾವುದೇ ಕೆಲಸ ಇವತ್ತು ಎಕ್ಸ್ಪೆಷಲಿ ತುಂಬ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ತೋರಿಸುತ್ತೆ. ಯಾವುದೇ ಡಿಸೈನ್ ಮಾಡಿ ಅಥವಾ ಯಾವುದಾದ್ರೂ ವಿಚಾರದಲ್ಲಿ ಒಂದು ಅಡುಗೆ ಮಾಡಿ 100% ಬ್ಯೂಟಿಫುಲ್ ಆಗಿ ಕಾಣ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಕೆಲಸದಲ್ಲಿ ಒತ್ತಡ ಜಾಸ್ತಿ ಇರುತ್ತೆ, ಸ್ವಲ್ಪ ಪ್ರಯಾಣಗಳು ಜಾಸ್ತಿ ಬರ್ತಕ್ಕಂಥ, ದೂರ ಪ್ರಯಾಣ, ಕೆಲಸಕ್ಕೋಸ್ಕರ ದೂರ ಪ್ರಯಾಣ ಇರ್ತದೆ. ಆದರೆ ಒಂಟಿತನ ಕಾಡ್ತಕ್ಕಂಥದ್ದು ಇರುತ್ತೆ, ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥದ್ದು, ಸಾರ್ವಜನಿಕ ಬೆಟ್ಟಗೆ ಬೆರೆತಲೇ ಇರ್ತಕ್ಕಂಥ ಸನ್ನಿವೇಶ ಈ ದಿನ ತುಲಾರಾಶಿಯವರಿಗೆ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಚಂದ್ರನ ಶಾಂತಿ ಅಗತ್ಯತೆ ಇರುತ್ತೆ. ಬಡವರಿಗೆ ಹಾಲನ್ನು ಕೊಡಿ. ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಭಾಗ್ಯೋದಯದ ಕಾಲ, ಜೊತೆಗೆ ಲಾಭ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣದಿಂದ ಲಾಭ, ಹಿರಿಯರಿಂದ ಲಾಭ, ತಾಯಿಯಿಂದ ಲಾಭ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸುತ್ತೆ. ಖಂಡಿತ ಚೆನ್ನಾಗಿದೆ, ತೊಂದರೆ ಇಲ್ಲ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಒಂದು ರೀತಿಯ ಧನುರಾಶಿಯವರಿಗೆ ನಿಮ್ಮ ಶ್ರಮದ ಮೇರೆಗೆ ಉತ್ತಮದ ಫಲಗಳು ಜಾಸ್ತಿ ಆಗ್ತದೆ. ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಶ್ರಮ ಇದ್ದಾಗ ಮಾತ್ರ ನಿಮ್ಮ ಕೆಲಸ ಕಾರ್ಯಗಳು ಎಕ್ಸಲೆಂಟ್, ಹೆಸರು ಕೀರ್ತಿ ಪ್ರತಿಷ್ಠೆ ಇರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಬೇಡ ಧನುರಾಶಿಯವ್ರಿಗೆ, ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೆಲಸದ ವಿಚಾರವಾಗಿ ದೂರ ಪ್ರಯಾಣ, ಸ್ಥಳ ಬದಲಾವಣೆ. ನೀವೇನಾದರೂ ಈ ದಿನ ಆಲೋಚನೆ ಏನಪ್ಪ ಅಂದರೆ ಯಾವುದಾದ್ರೂ ಬೇರೆ ಜಾಬ್ ಅಂದರೆ ಜಾಬನ್ನು ಬದಲಾವಣೆ ಮಾಡೋಣ ಅಂತಕ್ಕಂಥ ಮನಸ್ಥಿತಿ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಯಾವುದೇ ಒಂದು ವಿಚಾರಗಳನ್ನು ಸ್ವಲ್ಪ ಎಲಸ್ಟೈಸ್ ಮಾಡಿ ಇವತ್ತು ಹೇಳಿತಕ್ಕಂಥದ್ದು ಬೇಡ. ಯಾವ್ದು ಏನಾದರೂ ಸಮಸ್ಯೆ ಇದೆಯಾ, ಏನಾದರೂ ತಗಾದೆಗಳು ಬಂತ, ಏನಾದರೂ ಕಿರಿಕಿರಿಗಳು ಬಂತ ಕೆಲಸದಲ್ಲಿ, ಅದು ಜಸ್ಟ್ ಸ್ಟಾಪ್ that, ಆ ಟೈಮ್ಗೆ ಸ್ಟಾಪ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕ್ರಿಬಿಂಗ್ ಬೇಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸಿಟ್ಟಿನಿಂದ ಅನರ್ಥಗಳು ಜಾಸ್ತಿ ಆಗುತ್ತೆ. ವಿಪರೀತ ರಾಜಯೋಗ ಅಂತ ಕೂಡ ನೋಡಿದ್ವಿ. ಆದರೆ ಸಿಟ್ಟಿನಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಚಂದ್ರನ ನಾಮಸ್ಮರಣೆ ಅಥವಾ ಶಿವನ ನಾಮಸ್ಮರಣೆಯಿಂದ ಮಾತ್ರ ನಿಮಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೀನರಾಶಿಯವರಿಗೆ ಸ್ನೇಹಿತರೆ, ನೀವು ವಿಶೇಷವಾಗಿ ಪ್ರೀತಿ ಪಾತ್ರನ ಭೇಟಿಯಾಗ್ತಕ್ಕಂಥದ್ದಿರುತ್ತೆ. ಆದರೆ ಮದುವೆ ಮಾತುಕತೆಯಲ್ಲಿ ವಿಳಂಬತೆ ಕಟ್ಟಾಗ್ತಕ್ಕಂಥ ಸನ್ನಿವೇಶ ತೋರಿಸುತ್ತೆ. ಏನೇನೋ ಮಾತುಕತೆ ಆಡಿ ಆ ವಿಳಂಬತೆಯನ್ನು ತೋರಿಸುತ್ತೆ. ನೀವು ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯ ಇದ್ದರೆ ಇವತ್ತು ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಡಿಟ್ಯಾಚ್ಮೆಂಟ್ ತೋರಿಸ್ತಕ್ಕಂಥದ್ದು, ಸಣ್ಣ ಪುಟ್ಟ ಕಾರಣಗಳಿಂದ ದೂರ ಹೋಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಹಾಗೆ ಬಿಸ್ನೆಸ್ಸಲ್ಲೂ ಕೂಡ ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾತ್ರ ಬಿಸ್ನೆಸ್ ಮಾಡಿ. ಬಂಡವಾಳರಹಿತವಾಗಿರ್ತಕ್ಕಂಥ ಈ ಅಂದರೆ ಬಿಸ್ನೆಸ್ಗಳು ಮಾತ್ರ ನಿಮಗೆ ಶುಭವನ್ನು ತರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನಮಗೆ ಬಹಳ ಮುಖ್ಯವಾಗಿ ಮಲಗುವ ದಿಕ್ಕು ಕೂಡ ಬಹಳ ಮುಖ್ಯ. ನಾವು ನಾಲ್ಕು ದಿಕ್ಕುಗಳನ್ನು ನೋಡ್ತೀವಿ. ಎಕ್ಸ್ಪೆಷಲಿ ಎಲ್ಲರಿಗೂ ಗೊತ್ತಿದ್ದು ಉತ್ತರಕ್ಕೆ ತಲೆ ಹಾಕ್ಬಾರ್ದು, ಉತ್ತರಕ್ಕೆ ತಲೆ ಹಾಕ್ಬಾರ್ದು ಅಂತ ಎಲ್ಲರಿಗೂ ಗೊತ್ತು. ಎಲ್ಲರಿಗೂ ಗೊತ್ತಿರೋ ವಿಚಾರ, ನಮಗೆ ಆಧ್ಯಾತ್ಮಿಕವಾಗೂ ಗೊತ್ತು, ವೈಜ್ಞಾನಿಕವಾಗೂ ಗೊತ್ತು. ಎಕ್ಸ್ಪೆಷಲಿ ಸಾಧ್ಯವಾದಷ್ಟು ನೀವು ಕೆಲವೊಬ್ಬೊಬ್ಬರು ಈ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗ್ತಾರೆ. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಜಾಸ್ತಿ ಆಗ್ತದೆ, ಸೋಂಬೇರಿತನ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ತದೆ. ಆದರೆ ಸಾಧ್ಯವಾದಷ್ಟು ನೀವು ಈ ಎರಡು ದಿಕ್ಕುಗಳು ಪ್ರಮುಖವಾಗಿ ನಾವು ಯೋಚನೆ ಮಾಡ್ಬೋದು. ಯಾರ್ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ತುಂಬ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂದಾಗ ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಿ. ಹಾಗೆ ವ್ಯಾಪಾರ ಅಭಿವೃದ್ಧಿ, ಹೊಸ ಹೊಸ ನಾಲೆಡ್ಜ್ ಬೆಳಿಬೇಕು, ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿ ಸಿಗಬೇಕು ಅಂದರೆ ಪೂರ್ವ ಭಾಗಕ್ಕೆ ತಲೆ ಹಾಕಿ ಮಲಗಿ. ಆದರೆ ಎರಡು ಭಾಗಗಳು ಸ್ವಲ್ಪ ನಿಷಿದ್ಧ ಮಾಡಿ, ಎಕ್ಸ್ಪೆಷಲಿ ಉತ್ತರ ನಿಮಗೆ ಗೊತ್ತಿಲ್ದಂಗೆ ಎಲ್ಲರೂ ಮಲಗೋದಿಲ್ಲ. ಹಾಗೆ ಪಶ್ಚಿಮಕ್ಕೆ ಜಾಸ್ತಿ ತಲೆ ಹಾಕಿ ಮಲಗ್ತಕ್ಕಂಥದ್ದು ಸ್ವಲ್ಪ ನಿಷಿದ್ಧ. ಈ ಪ್ರಮುಖ ಎರಡು ದಿಕ್ಕಲ್ಲಿ ತಲೆ ಹಾಕಿ ಮಲಗೋದ್ರಿಂದ ಅಭಿವೃದ್ಧಿಗಳು ಜಾಸ್ತಿ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.